ಸರಿ, ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಶಿರಾ ನಗರದ ಯೋಜನಾ ಪ್ರಾಧಿಕಾರವು ನಗರಾಭಿವೃದ್ಧಿ ಪ್ರಾಧಿಕಾರವಾಗಿ ಆ, ಮೇಲ್ದರ್ಜೆಗೆ ಹೋಗಿರುತ್ತೆ. ಅದರ ಸದಸ್ಯರುಗಳಾಗಿ ನಮ್ಮ ಆ, ಕಾಳಪ್ಪನವರು ಮತ್ತೆ ಆ, ಶ್ರೀನಿವಾಸ್ ಅವರು ಹಾಗೂ ನಾ- ತೇಜು ಭಾನುಪ್ರಕಾಶ್ ಅವರು, ಈ ಮೂರು ಜನ ಆಯ್ಕೆಯಾಗಿರ್ತಾರೆ. ಲಕ್ಷ್ಮೀದೇವಮ್ಮ ಇವರುಗಳು ಸದಸ್ಯರಾಗಿರ್ತಾರೆ. ನಮ್ಮ ನಗರಾಧ್ಯಕ್ಷ ಆದಂತ ಮಂಜಣ್ಣವರು ಅಧ್ಯಕ್ಷ ಆಗಿರ್ತಾರೆ. ಇವು ಇವುಗಳನ್ನ ನಮ್ಮ ನಾಯಕರಾದಂತ ಟಿ ಬಿ ಜಯಚಂದ್ರ, ಸುನಿಲ್ ಅವರು ಆಯ್ಕೆಯಾಗಿರ್ತಾರೆ. ಅದ್ರ ಜೊತೆಗೆ ನಾವು ಸಹಕಾರ ರತ್ನ ಅಂತಕ್ಕಂಥ ಒಂದು ಪ್ರಶಸ್ತಿನ ನಮ್ಮ ಎಸ್ ಎಲ್ ರಂಗನಾಥ್ ಅಣ್ಣವರು, ನಮ್ಮ ಸಮಾಜದ ಹಿರಿಯ ಮುಖಂಡರು, ಆ, ನಗರಸಭಾ ಸದಸ್ಯರು ಆದಂತ ನಮ್ಮ ಗೆಳೆಯರು, ಬಂಧುಗಳು ಆದಂತ ಎಸ್ ಎಲ್ ರಂಗನಾಥ್ ಅಣ್ಣವರು ಬಹಳ ದಿವಸದಿಂದ ನಮ್ಮ ಅವ್ರನ್ನ ಸನ್ಮಾನಿಸ್ಬೇಕು ಅಂತಕ್ಕಂಥದ್ದು ಇತ್ತು. ಈ ದಿನ ಒಂದು ಅವಕಾಶ ಕೂಡ ಬಂದಿದೆ. ಅವ್ರನ್ನೂ ಸನ್ಮಾನಿಸ್ತಕ್ಕಂಥ ಒಂದು ಕಾರ್ಯಕ್ರಮನ ಈ ದಿನ ಇಟ್ಕೊಂಡಿದೀವಿ. ಅವ್ರಿಗೆ ಎಲ್ಲರಿಗೂ ಶುಭ ಆಗ್ಲಿ, ಒಳ್ಳೇದಾಗ್ಲಿ. ಇವ್ರನ್ನೆಲ್ಲ ಆಯ್ಕೆ ಮಾಡೋದಕ್ಕೆ ನಮ್ಮ ನಾಯಕರಾದಂತ ಟಿ ಬಿ ಜಯಚಂದ್ರ ಅವರು ಸಹಕರಿಸಿರುತ್ತಾರೆ. ಮತ್ತೆ ನಮ್ಮ ನಗರಾಧ್ಯಕ್ಷ ಹಾಗೂ ಗೆಳೆಯರು ಆದಂತ ಮಂಜಣ್ಣ ಅವರು ಅವರು ಸಹ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಎಲ್ಲ ಕಾರ್ಯಕ್ರಮಗಳು ಇವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ಶುಭ ಕೋರೋದಕ್ಕೆ ಈ ದಿನ ನಮ್ಮ ಸ್ನೇಹಿತರು, ಅವರ ಬಂಧು ಬಳಗದ ಎಲ್ಲ ಗೆಳೆಯರು ಸೇರಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿವಸ ತುಂಬಾ ಸಂತೋಷ ಅಂದ್ರೆ ಆ ಯಾಕಂದ್ರೆ ಇವತ್ತು ಸುಡಾ ಸದಸ್ಯರಾಗಿ ನಮ್ಮ ತೇಜು ಭಾನು ಪ್ರಕಾಶ್ ಮತ್ತೆ ಆ, ಕಾಳಪ್ಪನವರು ಮತ್ತೆ ನಮ್ಮ ಶ್ರೀನಿವಾಸ್ ಅವರು.
ಶ್ರೀನಿವಾಸ್.
ಯಾಕಂದ್ರೆ ಸುನಿಲ್ ಮತ್ತೆ ಮ- ಮಂಜಣ್ಣವರು ಇವತ್ತು ಬಂದಿಲ್ಲ, ಅಂದ್ರೆ ಅವ್ರಿಗೇನೋ ಬೇರೆ ಕೆಲಸ ಇರೋದ್ರಿಂದ.
ಲಕ್ಷ್ಮೀ.
ಲಕ್ಷ್ಮೀ ಅಕ್ಕರು ಪಾಪ ಹಬ್ಬ ಹತ್ರದಿಂದ ಊರಲ್ಲಿದ್ದಾರೆ ಅಂತ ಗೊತ್ತಾಯ್ತು. ಇವ್ರನ್ನೆಲ್ಲ ಕರೆಸಿ ಮತ್ತೆ ನನ್ನನ್ನು ಕೊಟ್ಟು ಸಹಕಾರ ರತ್ನ ಅವಾರ್ಡ್ ಬಂದಿರೋದಕ್ಕೆ ನಟರಾಜಣ್ಣವರು ಕರೆಸಿ ಈ ಒಂದು, ಯಾಕಂದ್ರೆ ನಾನು ಯಾವತ್ತೂ ಅಂದ್ಕೊಂತಿರ್ತೀನಿ, ಸ- ನಟರಾಜಣ್ಣವ್ರ ಮನೆ ಇದು ಒಂದ್ ರೀತಿ ಹಾ, ನಾನು ಹೇಳಲೇಬೇಕಾಗುತ್ತೆ, ಅಹಿಂದ ವರ್ಗದ ಆ, ಮನೆ ಇದು ಅಂತ. ಯಾಕಂದ್ರೆ ಈ ನಮ್ಮ ಏನೋ ಸಹ ಕಷ್ಟ ಸುಖಗಳು ಯಾ- ನಟರಾಜಣ್ಣವರು, ಯಾಕಂದ್ರೆ ಸುಮ್ ಬಹಳಷ್ಟು ನಮ್ಮ ತಾಲೂಕಲ್ಲಿ ಏನೋ ಅಹಿಂದ ವರ್ಗಕ್ಕೆ ಸ್ವಲ್ಪ ನಾ- ಅಂದ್ರೆ ಲೀಡರ್ಸ್ ಕಮ್ಮಿ ನಮ್ಮಲ್ಲಿ. ಏನೇ ಇದ್ರು ಈಗ ಈ ಒಂದು ವಿಚಾರದಲ್ಲಿ ನ- ನಟರಾಜಣ್ಣವರು ಎಲ್ಲರನ್ನೂ ಸ್ಪಂದಿಸ್ಕೊಂಡು ಎಲ್ಲರನ್ನೂ ಮುನ್ನೆಲೆಗೆ ತಂದು ಒಂದ್ ರೀತಿ ಎಲ್ಲರನ್ನೂ ಒಳ್ಳೆ ಭಾವಣಿಕೆಯಲ್ಲಿ ಈಗ ಇಂಥ ಒಂದು ವಾತಾವರಣದಲ್ಲಿ ಇವಾಗ ನಮ್ಮನ್ನೆಲ್ಲ ಒಂದು ಒಟ್ಟುಗೂಡಿಸಿರೋದು, ಯಾಕಂದ್ರೆ ಇದು ಕಡಿಮೆ ಆಗ್ತಿದೆ. ಏನು ನಾನು ಓಪನ್ ಆಗಿ ಹೇಳ್ಬೇಕಂದ್ರೆ ಅಹಿಂದ ವರ್ಗದ ಒಂದು ನಾವೆಲ್ಲ ಒಂದು ಒತ್ತು ಒಟ್ಟಾಗಿ ಸೇರೋದು ಒಂದು ಕಡಿಮೆ ಆಗ್ತಿದೆ. ಆ, ಇಂಥ ಒಂದು ಸಂದರ್ಭದಲ್ಲಿ ನಟರಾಜಣ್ಣವರು ಯಾವ್ದೋ ಒಂದು ಕಾರಣದಿಂದ ಅವರು ನಮ್ಮನ್ನೆಲ್ಲ ಒಂದು ಸಣ್ಣದಾಗಿ ಸಭೆ ಸೇರಿಸಿ ಒಂದು ಕಾಫಿ ಟೀ ಒಂದು ಇದನ್ನ ಸೇರ್ಸೋದಕ್ಕಾದ್ರೂ ಒಂದು ಚರ್ಚೆ ಮಾಡಿಕೊಂಡು ರಾಜಕೀಯ ಚರ್ಚೆ ಆಗ್ಬೋದು. ಯಾಕಂದ್ರೆ ಅವರ ಒಂದು ನಾಯಕತ್ವದಲ್ಲಿ ಬಹಳಷ್ಟು ಜನಕ್ಕೆ ಆ ಆ, ಎಲ್ಲ ಹಿಂದ ವರ್ಗದವ್ರಿಗೆ ಅವಕಾಶಗಳು ಕೊಟ್ಟಿದ್ದಾರೆ. ಹಾಗಾಗಿ ಅವ್ರನ್ನ ನಾವೆಲ್ಲ ಫಾಲೋ ಮಾಡ್ತಾ ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ಎಲ್ಲರಿಗೂ ಅವಕಾಶ ಆಗ್ಲಿ, ಹಿಂದ ವರ್ಗದವರು ಮೇಲ್ಮಟ್ಟಕ್ಕೆ ಬರ್ಲಿ, ಮತ್ತೆ ಎಲ್ಲ ಆರ್ಥಿಕವಾಗಿ ಸಬಲರಾಗಿ ರಾಜಕೀಯ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನದಾಗಿ ಬೆಳೀಲಿ ಅಂತ ನಾನು ಕೂಡ ಆಸೆ ಪಡ್ತಾ, ಇದು ಇವತ್ತಿನ ದಿವಸಗಳಲ್ಲಿ ಇನ್ನೂ ನಟರಾಜಣ್ಣವರು ಅವ್ರಿಗೂ ಕೂಡ ಯಾವ್ದಾದ್ರು ಒಂದು ಒಳ್ಳೆ ಜಯಚಂದ್ರ ಮನಸ್ಸು ಮಾಡಿ, ಸರ್ಕಾರ ಮನಸ್ಸು ಮಾಡಿ ಬೋರ್ಡ್ ಚೇರ್ಮನ್ ಆಗ್ಲಿ ಅಂತ ನಾನು ಕೂಡ ಆ, ನಮ್ಮೆಲ್ಲರ ಪರವಾಗಿ ನಾನು ಕೂಡ ಕೋರ್ತೀನಿ.
ಎಲ್ರಿಗೂ ನಮಸ್ಕಾರ. ಈ ದಿನ ಮೊನ್ನೆ ಏನು ಯೋಜನಾ ಪ್ರಾಧಿಕಾರ ಇತ್ತು, ಈಗ ಸಿರಾ ನಗರ ಅಭಿವೃದ್ಧಿ ಪ್ರಾಧಿಕಾರ ಆಗೈತೆ. ಇನ್ನ ಸಿರಾ ನಗರದಲ್ಲಿ ಎಲ್ಲಾ ಕೆಲಸಗಳನ್ನು ಅಂದ್ರೆ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂತೆ, ಅಂದ್ರೆ ಜಮೀನುಗಳನ್ನ ಆ, ಪರಿವರ್ತನೆ ಮಾಡೋದು, ಭೂ ಪರಿವರ್ತನೆ ಮಾಡೋದು ಒಂದು ವಿಶೇಷವಾದ, ಅಂದ್ರೆ ಮೊದಲೆಲ್ಲ ತುಮಕೂರಲ್ಲಿ ಮಾಡಿಸ್ಕೊಂಡ್ ಬರ್ಬೇಕಾಗಿತ್ತು, ಈಗ ಎಲ್ಲಾ ಕೆಲಸಗಳು ಸಿರಾದಲ್ಲಿ ಆಗ್ತವೆ. ಈ ಒಂದು ಬ- ಏನು ನಗರ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಆ, ನಮ್ಮ ಹನುಮಾನ್ ಬಸ್ ಮಾಲೀಕರಾದಂತ ಮಂಜಣ್ಣ ಅವರು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಮತ್ತೆ ಉಳಿದ ನಾಲ್ಕು ಜನ ಲಕ್ಷ್ಮೀ ದೇವಮ್ಮ, ತೇಜು ಭಾನುಪ್ರಕಾಶ್, ಶ್ರೀನಿವಾಸ್ ಕಾಳಪ್ಪನವರು, ಈ ನಾಲ್ಕು ಜನ ಡೈರೆಕ್ಟರ್ಗಳಾಗಿ ಆಯ್ಕೆ ಆಗಿರ್ತಾರೆ. ಇವರೆಲ್ಲರಿಗೂ ನಾನು ಅಭಿನಂದಿಸ್ತು. ಹಾಗೂ ಸುನೀಲ್ ಅವರು, ಒಟ್ಟು ನಾಲ್ಕು ಜನ, ಆ, ಐದು ಜನ ಆಗಿರ್ತಾರೆ. ಇವರೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಸಲ್ಲಿಸ್ತಾ ಇದ್ದೀನಿ. ಹಾಗೂ ಇವರು ಇನ್ನೂ ಹೆಚ್ಚಿನದಾಗಿ ಕೆಲಸ ಕಾರ್ಯಗಳನ್ನ ಅಧ್ಯಕ್ಷರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಎಲ್ಲಾ ಕೆಲಸ ಕಾರ್ಯಗಳು ಮಾಡ್ಕೊಟ್ಟಿ ಅಂತ ನಾನು ಇವರೆಲ್ಲರಿಗೂ ನಾನು ಒಂದು ಮನವಿ ಸಲ್ಲಿಸ್ತಾ ಇದ್ದೀನಿ. ಹಾಗೂ ಇದೇ ಸಂದರ್ಭದಲ್ಲಿ ನಮ್ಮ ಎಸ್ ಎಲ್ ರಂಗನಾಥ್ರಾದಂತ ನಮ್ಮ ಬ್ಯಾಂಕಿನ ಅಧ್ಯಕ್ಷರು, ಕನಕ ಬ್ಯಾಂಕಿನ ಅಧ್ಯಕ್ಷರು ಮತ್ತೆ ಟೌನ್ ಕೋಆಪರೇಟಿವ್ ಬ್ಯಾಂಕಿನ ಸದಸ್ಯರು ನಿರ್ದೇಶಕರಾಗಿದ್ದಾರೆ. ಇವ್ರಿಗೆ ನಮ್ಮ ರಾಜ್ಯ ಕರ್ನಾಟಕ ಸಹಕಾರ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ. ಅವ್ರನ್ನೂ ಸಹ ನಾನು ಸನ್ಮಾನಿಸಿ ಅವ್ರನ್ನೂ ಗೌರವಿಸ್ತಾ ಇದ್ದೇನೆ. ಅವ್ರಿಗೂ ಇನ್ನೂ ಹೆಚ್ಚಿನ ಒಳ್ಳೊಳ್ಳೆ ಹುದ್ದೆಗಳು ಸಿಗ್ಲಿ, ಅವರು ಇನ್ನೂ ರಾಜಕೀಯವಾಗಿ ಹೆಚ್ಚಿನ ಬೆಳೀಲಿ ಅಂತ ನಾನು ಆಶಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ತೆ.
ನಾಲ್ಕು ಜನಕ್ಕೆ ಭಾನು ಇದಾರಲ್ಲ, ಭಾನು.
ಸೈಡಿಂದ ಮಾಡ್ರಿ, ಸೈಡಿಂದ.
ಸಹಕಾರ ರತ್ನ.
ಆರ ಆರ ಹಾಕಿ.
ದೀಪಣ್ಣ, ದೀಪಣ್ಣ, ಹೊರಗೆ ಹೊಂಟಮ್ಮ.
ನಿಮಿಷ, ನಿಮಿಷ ಅಕ್ಕ.
ದಾರ ಹಿಂದಗಡೆ ಕಟ್ಕೊಡ್ರಿ.
ಸಹಕಾರ ರತ್ನಗಳು ಅಣ್ಣ, ಇನ್ನೊಂದು ಹಾಕ್ಬಿಡ್ರಿ ಅವ್ರಿಗೆ.
ಬಾ ಆ ಕಡೆ ಬಾರಣ, ಆ ಕಡೆಯಿಂದ ಬಾ, ಬಾ ಮುಂದೆ ಬಾ.
ಪ್ರಾಧಿಕಾರದ ದಾರನೇ ಒತ್ಕೊಂಡಿದ್ದೀರಿ.
ಸಂಗೀತ ಬೈ.
ಹಂಗೆ ಒಬ್ಬೊಬ್ಬರೇ ಬರ್ರಿ.
ಶುಗರ್ ಯಾರಿಗೂ ಇಲ್ಲ, ಒಂದು ಸ್ವಲ್ಪ ಜಾಸ್ತಿ ಇಲ್ಲ ಸರ್ ಅಧ್ಯಕ್ಷ.
ಮತ್ತೆ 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 ಇಲ್ಲಿ ಎಲ್ಲಿ ಹೇಳೋದು ಇವಾಗ? ಇಲ್ಲ ಇಲ್ಲ, ಇಲ್ಲಿ ಕೆ ಬಿ ಕೆ ಬಿ
ಬೇರೆ ಯಾರು ಯಾಕೆ ಸನ್ಮಾನ ಮಾಡಿದ್ರೆ?
ಬನ್ನಿ ಸರ್.
ಹಾ.
ಬಾ, ರಂಗನಾಥ್.
ಹಾ, ತಾಳ್ರಪ್ಪ, ಸ್ಪೀಟು.
ಏ ಇಲ್ಲ ಇಲ್ಲ ಇಲ್ಲ, ನಾನೆಲ್ಲ ಪಾಪ ಬನ್ನಿ, ಬನ್ನಿ. ಎಲ್ಲರೂ.